ಇದೇ ಕಾಲೇಜ್ ಕ್ಯಾಂಪಸ್ ಅಲ್ಲಿ ನನ್ನ ತಾಯಿಯವರು ಗೌರಮ್ಮ ಅಂತ ನಮ್ಮ ತಾಯಿ ಹೆಸರು, ಕಸ ಗುಡ್ಸೋ ಕೆಲಸ ಮಾಡ್ತಾ ಇದ್ರು. ತುಂಬಾ ಬೇಜಾರಾಗುತ್ತೆ ಹೇಳ್ಕೊಳ್ಳೋದಕ್ಕೆ, ಅಂತ ಪರಿಸ್ಥಿತಿ ನಮ್ದಿತ್ತು. ಇವತ್ತು ಅದೇ ಕ್ಯಾಂಪಸ್ಗೆ ನನ್ನನ್ನ ಗೆಸ್ಟ್ ಆಗಿ ಕರೆದಿದ್ದೀರಾ. ಇವತ್ತು ನಿಮ್ ಪಾಕೆಟ್ ಮನಿಗೆ ಅಂತ ಸಾಕಷ್ಟು ದುಡ್ಡುಗಳನ್ನ ಕೊಟ್ಟಿರ್ತಾರೆ. ನೀವು ದುಡ್ಡು ವೇಸ್ಟ್ ಎಷ್ಟು ಚೆನ್ನಾಗಿ ಮಾಡ್ತೀರಾ ಅಂತ ನಾನು ಕೂಡ ನೋಡ್ತಾ ಇರ್ತೀನಿ. ಎಲ್ರು ಹೇಳ್ತಾರೆ, ಯೋಗೇಶ್ ಅವರೇ ನೀವು ashrama ಮಾಡಿರೋ ಉದ್ದೇಶ ಏನು? ಸ್ಟಾರ್ ಆಗ್ಬೇಕು ಅಂತನಾ ಅಥವಾ ಎಲೆಕ್ಷನ್ ನಿಂತ್ಕೊಂಡು ಓಟ್ ಹಾಕ್ಸ್ಕೋಬೇಕು ಅಂತನಾ?
ಈ ವೇದಿಕೆ ಮೇಲೆ ನೀವು ಬಂದು ನಿಮ್ಮ ಕಷ್ಟ ಸುಖನ ಹಂಚ್ಕೊಂಡಿದ್ದು ನಿಜವಾಗ್ಲೂ ಹೇಳ್ತೀನಿ, ಈ ವೇದಿಕೆ ಇವತ್ತು ಕಳೆ ಬಂತು ಅಂತ ಹೇಳ್ತೀನಿ ನಾನು. ಬಹಳ ಕಳೆ ಬಂತು ಈ ವೇದಿಕೆಗೆ. ನಮ್ಮ janasnehi yogesh ಅವರು ವೇದಿಕೆ ಮೇಲೆ ಬಂದು ದಯವಿಟ್ಟು ನಮ್ಮೆಲ್ಲಾ ವಿದ್ಯಾರ್ಥಿಗಳಿಗೆ ನೀವು ಮಾಡ್ತಿರೋ ಕೆಲಸದ ಬಗ್ಗೆ ಸ್ವಲ್ಪ ಬಿಡಿಸಿ ಹೇಳಿ ಅಂತ ಕೇಳ್ಕೊಂತೀನಿ. ಬನ್ನಿ, ದಯವಿಟ್ಟು ಜೋರಾಗಿ ಚಪ್ಪಾಳೆ ನಮ್ಮ janasnehi yogesh ಅವ್ರಿಗೆ.
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. kannada ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಈ ಒಂದು ವೇದಿಕೆಗೆ ಕರೆದಿದ್ದಕ್ಕೆ ತುಂಬಾ ತುಂಬಾ thanks ಎಲ್ರಿಗೂ. ನಿಜವಾಗ್ಲೂ ಸಂತೋಷ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಇದೇ ಕಾಲೇಜ್ ಕ್ಯಾಂಪಸ್ ಅಲ್ಲಿ ನನ್ನ ತಾಯಿಯವರು ಗೌರಮ್ಮ ಅಂತ ನಮ್ಮ ತಾಯಿ ಹೆಸರು, ಕಸ ಗುಡ್ಸೋ ಕೆಲಸ ಮಾಡ್ತಾ ಇದ್ರು. ತುಂಬಾ ಬೇಜಾರಾಗುತ್ತೆ ಹೇಳ್ಕೊಳ್ಳೋದಕ್ಕೆ, ಅಂತ ಪರಿಸ್ಥಿತಿ ನಮ್ದಿತ್ತು. ಇವತ್ತು ಅದೇ ಕ್ಯಾಂಪಸ್ಗೆ ನನ್ನನ್ನ ಗೆಸ್ಟ್ ಆಗಿ ಕರೆದಿದ್ದೀರಾ. ಎಲ್ರೂ ಕೇಳ್ತಾರೆ, ನಾನ್ ತುಂಬಾ ಜನ ನೋಡಿದೀನಿ, ನಮ್ ತಂದೆ ತಾಯಿ ಏನ್ ಸಂಪಾದನೆ ಮಾಡಿದ್ದಾರೆ, ನಮ್ ತಂದೆ ತಾಯಿ ನನ್ಗೆ ಏನ್ ಆಸ್ತಿ ಮಾಡಿದ್ದಾರೆ, ಎಷ್ಟು ದುಡ್ಡು ಮಡಗಿದ್ದಾರೆ ಬ್ಯಾಂಕಲ್ಲಿ ಅಂತ. ಒಂದ್ ಮಾತು ನಾನು ಹೇಳಕ್ ಇಷ್ಟಪಡ್ತೀನಿ, ನಮ್ಮ ತಂದೆ ತಾಯಿ ನಮಗೆ ಏನು ಮಾಡಿದ್ದಾರೆ ಅನ್ನೋದಕ್ಕಿಂತ ನಮ್ ತಂದೆ ತಾಯಿಗೆ ನಾವೇನ್ ಮಾಡಿದೀವಿ ಅನ್ನೋದು ತುಂಬಾ ಮುಖ್ಯ ಆಗತ್ತೆ. ಇವತ್ತು ಸಮಾಜದಲ್ಲಿ ಒಬ್ಳು ತಾಯಿ 10 ಜನ ಮಕ್ಕಳನ್ನ ಎತ್ತು ಕಷ್ಟಪಟ್ಟು ತನ್ನ ಕಷ್ಟನೆಲ್ಲ ಬದಿಗಿಟ್ಟು ಸುಖ ಶಾಂತಿನ ತ್ಯಾಗ ಮಾಡಿ ನಮ್ಮನ್ನ ಸಾಕ್ತಾಳೆ. ಅದೇ ಒಬ್ಬ ತಾಯಿನ 10 ಜನ ಮಕ್ಕಳು ಸಾಕೋಕ್ಕಾಗದೆ ಒದ್ದಾಡ್ತಿದ್ದಾರೆ. ಅದು ಬಹಳ ಬೇಜಾರಾಗುತ್ತೆ. ಇವತ್ತು ಬೀದಿ ಬದಿಲಿ ಇವತ್ತು ತಿನ್ನಕ್ ಅನ್ನ ಇಲ್ಲದೆ, ಕುಡಿಯಕ್ ನೀರಿಲ್ದೆ ಅಸಹಾಯಕ ಪರಿಸ್ಥಿತಿಲಿ ಎಷ್ಟು ಜನ ಸಾಯ್ತಾ ಇದಾರೆ ಗೊತ್ತಾ? ಏನ್ ಹೇಳ್ಬೇಕು ಈ ಒಂದು ವಿಪರ್ಯಾಸಕ್ಕೆ ಅಂತ ಗೊತ್ತಾಗ್ತಿಲ್ಲ. ನಮ್ಮ ಸಮಾಜದಲ್ಲಿ ಎಷ್ಟೋ ಜನ ನೋಡಿ ನೋಡ್ದಂಗೆ ಹೋಗ್ತಾರೆ. ಇವತ್ತು ನಾನೊಬ್ಬ ಟ್ಯಾಕ್ಸಿ ಚಾಲಕನಾಗಿ ನಾನು ಓಪನ್ ಆಗಿ ಹೇಳ್ಬೇಕು ಅಂದ್ರೆ, ಯಾವುದೇ ಸರ್ಕಾರದ ಅನುದಾನಗಳಿಲ್ಲದೆ, ಯಾವುದೇ MLA MP ಹತ್ರ ಒಂದು ಪಾಂಪ್ಲೆಟ್ ಹಿಡ್ಕೊಂಡು ಹೋಗದೆ, ಓಮಿನಿ ಕಳಿಸಿ ಕಲೆಕ್ಷನ್ ಮಾಡದೆ, ಟೆಲಿಕಾಲಿಂಗ್ ಮಾಡಿ ಸರ್ ನಮ್ಮ ಆಶ್ರಮದಲ್ಲಿ ಇಷ್ಟೊಂದು ಜನ ಇದ್ದಾರೆ ಊಟಕ್ಕೆ ಸಹಾಯ ಮಾಡಿ ಅಂತ ಕೇಳದೆ, 80 ಜನ ಅಸಹಾಯಕರು, ಕಾಲ್ ಕೊಳ್ತೋಗಿರೋರು, ಕೈ ಕೊಳ್ತೋಗಿರೋರು, BP, sugar, AIDS, HIV, ಕುಷ್ಠರೋಗಿಗಳನ್ನ ಪೋಷಣೆ ಮಾಡ್ತಾ ಇದ್ದೀನಿ. ಇದುವರೆಗೂ ನನಗೆ ಒಂದು ಕೆಮ್ಮು ಕೂಡ ಬಂದಿಲ್ಲ. ಅದಷ್ಟೇ ಅಲ್ಲ, ಇದುವರೆಗೂ 4500 ಜನಕ್ಕೆ ಉಚಿತ ಬ್ಲಡ್ ಡೊನೇಷನ್ ಆಗಿರ್ಬೋದು, ಸರ್ಕಾರಿ ಶಾಲೆಗಳಿಗೆ ಬ್ಯಾಗು, ಬಟ್ಟೆ, ಪುಸ್ತಕಗಳನ್ನ ಕಳ್ಸೋದಾಗಿರ್ಬೋದು, ವಾರಕ್ಕೆ 2-3 ದಿನ ಸ್ಲಮ್ ಮಕ್ಕಳಿಗೆ ಊಟ ಕಳ್ಸೋದಾಗಿರ್ಬೋದು, ಬಹಳ ಅದ್ಭುತವಾದಂತ ಕೆಲಸಗಳನ್ನ ಮಾಡೋದಕ್ಕೆ ನಾವು ಮುಂದಾಗಿದ್ದೀವಿ. ಆದ್ರೆ ದಯವಿಟ್ಟು ಪ್ರತಿಯೊಬ್ಬರಲ್ಲಿ ಒಂದು ಮನವಿ, ಎಲ್ಲರೂ janasnehi Charitable Trust ಅನ್ನೋ ಒಂದು ಪೇಜ್ನ ದಯವಿಟ್ಟು ಒಂದ್ಸತಿ ನೋಡಿ ಸಪೋರ್ಟ್ ಮಾಡಿ. ನೀವು ಒಂದು ವಿಡಿಯೋ ಶೇರ್ ಮಾಡೋದ್ರಿಂದ ದಯವಿಟ್ಟು ನಿಮ್ಗೇನು ಪ್ರಾಬ್ಲಮ್ ಆಗಲ್ಲ. ಯಾಕಂದ್ರೆ ಯಾರಾದ್ರೂ ಮಹಾತ್ಮರು ನೋಡೋಂಥವ್ರು ಆ ವಿಡಿಯೋನ ನೋಡಿ ಈ ಹುಡುಗನ್ಗೆ ಏನಾದ್ರೂ ಸಹಾಯ ಮಾಡ್ಬೇಕಂತ ಅಥವಾ ಈ ಹುಡುಗನ್ಗೆ ಬೆನ್ ತಟ್ಬೇಕಪ್ಪ ಅಂದ್ರೂ ಕೂಡ ನಾನೆಲ್ಲೋ ಒಂದ್ ಕಡೆ ಇನ್ನೊಂದ್ 5 ಜನನ ಕರ್ಕೊಬಂದ್ ಸಾಕೋದಕ್ಕೆ ತುಂಬಾ ಹೆಲ್ಪ್ ಆಗತ್ತೆ. ನಾವೆಲ್ಲರೂ ಮಳೆ ನೀರಿಗೆ ಕರಗುವಂತ ಮಣ್ಣಾಗ್ಬಾರ್ದು, ನದಿ ದಿಕ್ಕನ್ನೇ ಬದಲಾಯಿಸುವಂತ ಬಂಡೆ ಆಗ್ಬೇಕು ಅನ್ನೋದೇ ನನ್ನ ಉದ್ದೇಶ. ಸೊ ದಯವಿಟ್ಟು ಪ್ರತಿಯೊಬ್ಬರು ಯುವಕರು ಮೋಜು ಮಸ್ತಿ ಮಾಡದೆ, ಪಾರ್ಟಿ ಪಬ್ಬು ಅಂತ ಸಾಕಷ್ಟು ದುಡ್ಡುಗಳನ್ನ ವೇಸ್ಟ್ ಮಾಡದೆ, ಅದು janasnehi ನಿರಾಶ್ರಿತರ ಆಶ್ರಮಕ್ಕೆ ತಂದು ಕೊಡ್ಬೇಕು ಅಂತ ಏನಿಲ್ಲ. ನಿಮ್ಮ ಅಕ್ಕಪಕ್ಕ ಇರ್ತಕ್ಕಂಥ ಆಶ್ರಮಗಳಾಗಿರ್ಬೋದು, ಅನಾಥ ಮಕ್ಕಳಾಗಿರ್ಬೋದು, ನಿರ್ಗತಿಕರಿಗಾಗಿರ್ಬೋದು, ನಿಮ್ಮ ಕೈಲಾದಂಥ ಸಹಾಯವನ್ನ ಮಾಡಿ. ಇವತ್ತು ನಿಮ್ಮ ಪಾಕೆಟ್ ಮನಿಗೆ ಅಂತ ಸಾಕಷ್ಟು ದುಡ್ಡುಗಳನ್ನ ಕೊಟ್ಟಿರ್ತಾರೆ. ನೀವು ದುಡ್ಡು ವೇಸ್ಟ್ ಎಷ್ಟು ಚೆನ್ನಾಗಿ ಮಾಡ್ತೀರಾ ಅಂತ ನಾನು ಕೂಡ ನೋಡ್ತಾ ಇರ್ತೀನಿ, ಬಹಳ ಬೇಜಾರಾಗತ್ತೆ. ದಯವಿಟ್ಟು ಪ್ರತಿದಿನ ನೀವೇನು ಒಳ್ಳೆ ಕೆಲಸ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ಯಾರಾದ್ರೂ ಹಸ್ಕೊಂಡಿರೋ ಬೀದಿ ಬದಿಯಲ್ಲಿ ಮಲಗಿರೋನ್ಗೆ ಒಂದೇ ಒಂದು ಊಟ ಕೊಡಿಸಿ ಸಾಕು, ನಿಮ್ ಜೀವನ ಸಾರ್ಥಕ ಅಂತ ನಾ ಹೇಳಕ್ ಇಷ್ಟಪಡ್ತೀನಿ. ದಯವಿಟ್ಟು ಪ್ರತಿಯೊಬ್ರು ಈ ಕೆಲಸನ ಮಾಡಿ. kannada ರಾಜ್ಯೋತ್ಸವವನ್ನ ಎಲ್ಲರೂ ವಿಜೃಂಭಣೆಯಿಂದ ಆಚರಣೆ ಮಾಡ್ತಿದ್ದೀರಾ. ನಾನು ಯಾವ ರೀತಿ kannada ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತೀನಪ್ಪ ಅಂತ ಹೇಳಿದ್ರೆ, ನಾನು ಮಾಡೋ ಪ್ರತಿ ಕೆಲಸ ಕೂಡ kannada ಅಂಬೆಗೆ ಅರ್ಪಿಸಕ್ಕೆ ನಾನು ಇಷ್ಟಪಡ್ತೀನಿ. ಪ್ರತಿದಿನ kannada ರಾಜ್ಯೋತ್ಸವನ ಆಚರಣೆ ಮಾಡ್ತೀನಿ. ಅದ್ರ ಜೊತೆಗೆ kannada ರಾಜ್ಯೋತ್ಸವನ ನವೆಂಬರ್ ತಿಂಗಳಲ್ಲಿ ಮಾತ್ರ ಆಚರಣೆ ಮಾಡೋದಿಲ್ಲ, ಪ್ರತಿದಿನ ನಮ್ಮ ಮನಸ್ಸಲ್ಲಿ kannada ಬಾವುಟ ಆರ್ದಾಗ ಮಾತ್ರ kannada ರಾಜ್ಯೋತ್ಸವ ಇನ್ನೂ ದೊಡ್ಡ ಮಟ್ಟದಲ್ಲಿ ಕನ್ನಡದಲ್ಲಿ ಕರ್ನಾಟಕದಲ್ಲಿ ನೆಲವೂರೋದಕ್ಕೆ ಸಾಧ್ಯ ಆಗತ್ತೆ. ಆದಷ್ಟು ಕನ್ನಡವನ್ನ ಜಾಸ್ತಿ ಮಾತಾಡಿ, ಇಂಗ್ಲಿಷ್ ಭಾಷೆಯನ್ನ ಕಮ್ಮಿ ಮಾತಾಡಿ, ಕನ್ನಡಕ್ಕೆ ಒಳ್ಳೇದಾಗ್ಲಿ. ಎಲ್ರಿಗೂ ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಶನೇಶ್ವರ ಒಳ್ಳೇದ್ ಮಾಡ್ಲಿ. ಸೊ ನಂಗೆ ಅಷ್ಟು ಚೆನ್ನಾಗಿ ಮಾತಾಡಕ್ ಬರಲ್ಲ, ನನಗೆ ಚೆನ್ನಾಗಿ ಮಾತಾಡಕ್ ಬರಲ್ಲ. ಎಲ್ರು ಹೇಳ್ತಾರೆ, ಯೋಗೇಶ್ ಅವರೇ ನೀವು ashrama ಮಾಡಿರೋ ಉದ್ದೇಶ ಏನು, ಸ್ಟಾರ್ ಆಗ್ಬೇಕು ಅಂತನಾ ಅಥವಾ ಎಲೆಕ್ಷನ್ ನಿಂತ್ಕೊಂಡು ಓಟ್ ಹಾಕ್ಸ್ಕೋಬೇಕು ಅಂತನಾ? ದಯವಿಟ್ಟು ನನ್ಗೆ ಯಾವ ಆಸೆನೂ ಇಲ್ಲ. ಕೊನೆ ಪಕ್ಷ ತಾಯಿಗೆ ಒಳ್ಳೆ ಮಗ ಆಗಿ, ದೇಶಕ್ಕೆ ಒಳ್ಳೆ ಮಗ ಆಗಿ, ನಾನ್ ನಂಬಿರ್ತಕ್ಕಂಥ ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿಯ ಪಾದದ ಧೂಳಾಗ್ಬಿಟ್ರೆ ಸಾಕು, ನನ್ನ ಜನ್ಮ ಸಾರ್ಥಕ. Thank you so much. ಈ ಒಂದು ಕಾರ್ಯಕ್ರಮಕ್ಕೆ ನನ್ನ ಕರೆಸಿ ಇಷ್ಟೊಂದು ಪ್ರೀತಿ ಕೊಟ್ಟಿದ್ದಕ್ಕೆ ನಿಮ್ಮೆಲ್ಲರ ಪಾದಕ್ಕೂ ನಮಸ್ಕಾರ. ದಯವಿಟ್ಟು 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 ಪೇಜ್ನ ಲೈಕ್ ಮಾಡಿ, ಫಾಲೋ ಮಾಡಿ. ನೀವು ಕೊಡೋ ಒಂದು ಲೈಕ್ ಇಂದ ಒಂದು ಜೀವ ಉಳಿಯುತ್ತೆ ಅಂದ್ರೆ ಲೈಕ್ ಮಾಡ್ತೀರಾ ಮಾಡಲ್ವಾ? ಯಾರ್ಯಾರು ನಮ್ಮ ಪೇಜ್ನ ನೋಡಿದೀರಾ ದಯವಿಟ್ಟು ಕೈ ಎತ್ತಿ ಪ್ಲೀಸ್. ಎಷ್ಟು ಕಷ್ಟಪಟ್ಟು 4 ವರ್ಷದಿಂದ ಬೆವರು ಸುರಿಸ್ತಾ ಇದ್ದೀನಿ, 4-5 ಜನ ನೋಡಿಲ್ಲ ಅಂದ್ರೆ ಏನ್ ಮಾಡ್ಬೇಕು ನಾನು ಹೇಳಿ? ದಯವಿಟ್ಟು ಇವತ್ತೆಲ್ಲ ನೋಡ್ತೀರಾ? ಎತ್ತಿ ಕೈ ಮತ್ತೆ ಯಾರ್ಯಾರು ನೋಡ್ತೀರಾ? ಹಾಗೆ ಈ ಒಂದು ಸಂದರ್ಭದಲ್ಲಿ ನಾನು ಅಪ್ಪು ಸರ್ನ ನೆನ್ಸ್ಕೊಳಕ್ ಇಷ್ಟಪಡ್ತೀನಿ. ಅಪ್ಪು ಸರ್ ನಿಜವಾಗ್ಲೂ ಮಿಸ್ you sir. ಅವರು ಇವತ್ತು ನಮ್ಮ ದೇಶಕ್ಕೆ ಯಾವ ತರ ಬಾಳಿ ಬದುಕಿದ್ದಾರೆ, ಕೋಟಿ ಕೋಟಿ ದುಡ್ಡಿದ್ದವ್ರು ಯಾವ ರೀತಿ ಬದುಕಬೇಕು ಅನ್ನೋದನ್ನ ತೋರಿಸಿದ್ದಾರೆ. ಚಿಕ್ಕ ಏಜಲ್ಲೇ ಸಮಾಜ ಸೇವೆ ಅಂದ್ರೆ ಏನು ಅಂತ ಎಲ್ರಿಗೂ ತೋರ್ಸೋಗಿದ್ದಾರೆ. ಸೊ ನಾವು ಮಾಡೋದೆಲ್ಲ ಸಮಾಜ ಸೇವೆ ಅಲ್ಲ, ನಾವು ಒಂದು ಬಿಸ್ಕೆಟ್ ಪ್ಯಾಕೆಟ್ ಕೊಟ್ರೆ ಇಮ್ಮಿಡಿಯೇಟ್ ಆಗಿ ವಿಡಿಯೋ ಹಾಕ್ತೀವಿ. ಯಾಕೆ ಹೇಳಿ? ನಮ್ಗೆ ಬೇರೆ ಆಪ್ಷನ್ ಇಲ್ಲ.
ಸರ್ಕಾರದ ಯಾವುದೇ ಅನುದಾನಗಳಿಲ್ಲ, ಯಾವುದೇ MLA MP support ಇಲ್ಲ, ಆದ್ರೂ ಇಷ್ಟು ಕಷ್ಟ ಪಡ್ಬೇಕಾಗತ್ತೆ. ಹಾಗಾಗಿ ಅಪ್ಪು ಸಾರ್ ನಿಜವಾಗ್ಲೂ ಯಾವಾಗ್ಲೂ ಅಜರಾಮರ. ಅವರ ಒಂದು ಮಾರ್ಗದರ್ಶನದಲ್ಲಿ ಸಾಕಷ್ಟು ಸಮಾಜಮುಖಿ ಕೆಲಸಗಳನ್ನ ಮಾಡುವಂತ ಪ್ರಯತ್ನ ನಮ್ದು. ನಿಜವಾಗ್ಲೂ ಒಂದ್ಸತಿ ಅಪ್ಪು ಸರ್ಗೆ ಜೈ ಅನ್ಬಿಡಿ, ಯಾಕಂದ್ರೆ ನಿಜ ಒಂದ್ ಮಾತು ಹೇಳ, ಅವ್ರ ಹೆಸರು ಹೇಳಿದ್ರೆ ನನ್ನ ಉಸಿರೇ ನಿಂತೋಗ್ಬಿಡುತ್ತೆ, ಅಷ್ಟು ಪವರ್ ಸ್ಟಾರ್ ಅವರು. Thank you so much. ಹಾಗೆ ನನ್ನ ಗೆಳೆಯ 10 ವರ್ಷದಿಂದ ಪರಿಚಯ ಅಂತ ಮೊದ್ಲೇ ಅವನೇ ಹೇಳವ್ನೆ, ಹೆಂಗಿಂದ ಅಂತ ಯೋಚನೆ ಮಾಡಿ ನೋಡಿ. ಈಗ್ಲೇ ಅವನ್ನ ನೋಡಕ್ಕಾಗಲ್ಲ, ಆದ್ರೂ ತುಂಬಾ ಮುಗ್ಧ, ತುಂಬಾ ಒಳ್ಳೆ ಹುಡುಗ, ತುಂಬಾ ಒಳ್ಳೆ ಸ್ನೇಹಿತ. ಯಾವಾಗ್ಲೂ ನಮ್ಮ ಸಮಾಜ ಮುಖ್ಯ ಕೆಲಸಗಳಿಗೆ ಸಾಕಷ್ಟು ಸಪೋರ್ಟ್ ಮಾಡ್ತಾ ಬೆಂಬಲವಾಗಿ ನಿಂತಿದ್ದಾನೆ. ಸೊ ದಯವಿಟ್ಟು ಪ್ರತಿಯೊಬ್ರು ಸಪೋರ್ಟ್ ಮಾಡಿ. Thank you so much Shivaraj ಅವರೇ, ಒಳ್ಳೇದಾಗ್ಲಿ. ನಿಮ್ಮ ಹೈಟ್ ಬಗ್ಗೆ ಮಾತಾಡಿದಕ್ಕೆ ಬೇಜಾರು ಮಾಡ್ಕೋಬೇಡಿ. ನಮ್ಮ ಆಶ್ರಮದಲ್ಲಿ ಇಬ್ರು ಹುಡುಗಿರಿದ್ದಾರೆ, ನೀವು ಒಪ್ಕೊಂಡ್ರೆ ಒಂದು ಮ್ಯಾಚ್ ಮಾಡ್ಕೊಡ್ತೀನಿ, ಓಕೆನಾ? ಎಲ್ರೂ ಮದ್ವೆಗೆ ಬನ್ನಿ. ಇನ್ವಿಟೇಷನ್ ಕಾರ್ಡ್ ಇಂದ ಹಿಡಿದು ಊಟ, ತಿಂಡಿ, ಬಟ್ಟೆ, ಇವನು ಹನಿಮೂನ್ ಟ್ರಿಪ್ ಸಮೇತ ನಂದೇ ದುಡ್ಡು.
ಬಹಳ ಖುಷಿ. ಅದೇ ಹೇಳೋದು, ಕಂಡೋರ್ ಮಕ್ಕಳನ್ನ ಬಾವಿಗೆ ತಳ್ಬಿಟ್ಟು ಮಜಾ ನೋಡೋದು ಅಂದ್ರೆ ಇದೆ, ನಿಮ್ಮ ಹತ್ರ ನೋಡಿ ಕಲಿಬೇಕು. ನಿಜವಾಗ್ಲೂ janasnehi yogesh ಅವರು ನಮ್ಮ ಈ ಒಂದು ಸಂಸ್ಥೆಗೆ ಬಂದು ನಿಮ್ಗಳ ಜೊತೆ ಈ ವೇದಿಕೆ ಮೇಲೆ ನೀವು ಬಂದು ನಿಮ್ಮ ಕಷ್ಟ ಸುಖನ ಹಂಚ್ಕೊಂಡಿದ್ದು ನಿಜವಾಗ್ಲೂ ಹೇಳ್ತೀನಿ, ಈ ವೇದಿಕೆ ಇವತ್ತು ಕಳೆ ಬಂತು ಅಂತ ಹೇಳ್ತೀನಿ ನಾನು. ಬಹಳ ಕಳೆ ಬಂತು ಈ ವೇದಿಕೆಗೆ. ನಮ್ಮ janasnehi yogesh ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಒಂದೇ ಮಾತಲ್ಲಿ ಹೇಳ್ಬೇಕು ಅಂದ್ರೆ, ಆ ಭಗವಂತ ನಿಮ್ಗೆ ಒಳ್ಳೇದ್ ಮಾಡ್ಲಿ. ನೀವು ಮಾಡ್ತಿರೋಂಥ ಎಲ್ಲಾ ಕೆಲ್ಸಗಳಿಗೆ ನಮ್ಮ ವಿದ್ಯಾರ್ಥಿಗಳಾಗಿರ್ಬೋದು, ನಾವುಗಳಾಗಿರ್ಬೋದು, ಇವತ್ತಿಂದ ಸರ್ ನಮ್ಮ ವಿದ್ಯಾರ್ಥಿಗಳು ನಿಮ್ಮ ಪೇಜ್ ಎಲ್ಲಾನು ನೋಡ್ತಾರೆ, ಖಂಡಿತ ನೋಡ್ತಾರೆ, ಖಂಡಿತ ಖಂಡಿತ ನೋಡ್ತಾರೆ ಅವರು, ಖಂಡಿತ ಬೆಂಬಲ ಮಾಡ್ತಾರೆ. ಶೇರ್ ಮಾಡಿ ನೋಡ್ತೀರಾ ತಾನೇ? ಎಲ್ಲರೂ ನೋಡ್ತೀರಾ ಅಲ್ವಾ? ಏ ನಮ್ಮ ಹುಡುಗರು ಸರ್, ನಮ್ಮ ಹುಡುಗರು ತುಂಬಾ ಒಳ್ಳೆಯವರು ಸರ್, ಮುಗ್ಧರು ಅವರು ಸುಳ್ಳು ಹೇಳಲ್ಲ.
ಹುಡುಗಿರು ಒಳ್ಳೆಯವರಲ್ಲ ಅಂತ ಅಲ್ಲಿಗೆ, ಹುಡುಗರು ಅಂದ್ರೆ ಹುಡುಗಿರು ಒಳ್ಳೆಯವರಲ್ಲ ಅಂತನಾ? ನಮ್ಮ ಹುಡುಗರು ಹುಡುಗಿರು ಇಬ್ರು ಗ್ರೇಟೆ.
ಹುಡುಗರು ಸರ್, ಸರ್.